ಶುಭೋದಯ. ಶೃಂಗೇರಿ ಸುದ್ದಿಗೆ ಸ್ವಾಗತ. ಓದುತ್ತಿರುವವರು ಕೆ ಪ್ರಕಾಶ್ ಭಟ್. ಶ್ರೀ ಕ್ರೋಧಿನಾಮ ಸಂವತ್ಸರ, ಉತ್ತರಾಯಣ, ಶಿಶಿರ ಋತು, ಫಾಲ್ಗುಣ ಮಾಸ, ಕೃಷ್ಣ ಪಕ್ಷ, ತದಿಗೆ, ಚಿತ್ತಾ ನಕ್ಷತ್ರ, ದಿನಾಂಕ 17-3-2025 ಸೋಮವಾರ. ಮುಖ್ಯಾಂಶಗಳು. ಶಾಸಕ ಟಿಡಿ ರಾಜೇಗೌಡ ಮತ್ತು ಪಿಕಾರ್ಡ್ ಬ್ಯಾಂಕ್ ಅಧ್ಯಕ್ಷರಿಂದ ಅರಣ್ಯ ಸಚಿವರ ಭೇಟಿ, ಮನವಿ. ಇಂದು ರಾಜ್ಯ ಸರ್ಕಾರದ ವಿರುದ್ಧ ಬಿಜೆಪಿ ಪಕ್ಷದಿಂದ ಪ್ರತಿಭಟನೆ. ಸುದ್ದಿಯ ವಿವರ. ಕುದುರೆಮುಖ ರಾಷ್ಟ್ರೀಯ ಉದ್ಯಾನ ಘೋಷಣೆಯಾದ ನಂತರ ಅಲ್ಲಿನ ಸಾಕಷ್ಟು ಮೂಲ ನಿವಾಸಿಗಳು ಸರ್ಕಾರದಿಂದ ಪರಿಹಾರ ಪಡೆದು ಹೊರಕ್ಕೆ ತೆರಳಿದ್ದಾರೆ. ಪ್ರಸ್ತುತ ಅಲ್ಲಿಯೇ ಉಳಿದಿರುವ ರೈತರು ಈಗ ಭಾರೀ ಸಮಸ್ಯೆ ಎದುರಿಸುತ್ತಿದ್ದು, ಸರ್ಕಾರ ಇದನ್ನು ಗಂಭೀರವಾಗಿ ಪರಿಗಣಿಸಿ ಅವರಿಗೆ ಸೂಕ್ತ ಪರಿಹಾರ ನೀಡಬೇಕು ಎಂದು ಪಿಕಾರ್ಡ್ ಬ್ಯಾಂಕ್ ಅಧ್ಯಕ್ಷ ದಿನೇಶ್ ಹೆಗ್ಡೆ ಹೇಳಿದರು. ಬೆಂಗಳೂರಿನ ವಿಧಾನಸೌಧದಲ್ಲಿ ಶುಕ್ರವಾರ ಅರಣ್ಯ ಸಚಿವ ಈಶ್ವರ್ ಖಂಡ್ರೆಯವರನ್ನು ಶಾಸಕ ಟಿಡಿ ರಾಜೇಗೌಡರ ನೇತೃತ್ವದಲ್ಲಿ ಭೇಟಿಯಾದ ಸಂದರ್ಭದಲ್ಲಿ ಮಾತನಾಡಿದರು. ಸ್ವ ಇಚ್ಛೆಯಿಂದ ಹೊರಹೋಗುವ ರೈತರಿಗೆ ಸಮರ್ಪಕ ಮೌಲ್ಯಮಾಪನ ಮಾಡದಿರುವುದರಿಂದ ರೈತರಿಗೆ ತೀವ್ರ ತೊಂದರೆಯಾಗಿದೆ. ಉದ್ಯಾನದಿಂದ ಬಿಟ್ಟು ಹೋಗುವುದು ಖಚಿತವಾಗಿರುವುದರಿಂದ ವಾಣಿಜ್ಯ ಬೆಳೆಗಳ ಬೇಸಾಯ ನಿಲ್ಲಿಸಿದ್ದು, ಇದರಿಂದ ಆದಾಯ ಕಡಿಮೆಯಾಗಿದ್ದು ಗಿಡಗಳು ಸೊರಗಿವೆ. ಇಲಾಖೆಯವರು ಮೌಲ್ಯಮಾಪನಕ್ಕೆ ತೆರಳಿದಾಗ ಹಾಳಾಗಿರುವ ತೋಟವನ್ನು ಕಂಡು ಸಿ ಮತ್ತು ಡಿ ಗ್ರೇಡ್ ನೀಡಿ ಪರಿಹಾರ ಕಡಿಮೆ ಮಾಡಲಾಗುತ್ತಿದೆ. ಪರಿಹಾರ ಪಡೆದು ಹೊರಬರುವ ರೈತರಿಗೆ ಈ ಹಣದಿಂದ ಬೇರೊಂದು ಜಮೀನು ಖರೀದಿ ಸಾಧ್ಯವಿಲ್ಲ ಎಂದರು. ಶಾಸಕ ಟಿಡಿ ರಾಜೇಗೌಡ ಮಾತನಾಡಿ, ಉದ್ಯಾನದೊಳಗೆ ಅನೇಕ ರೈತರಿಗೆ ದಾಖಲೆ ಸಮರ್ಪಕವಾಗಿರುವುದಿಲ್ಲ. ರೈತರು ತಮ್ಮ ಜಮೀನಿನ ಸಮೀಪ ಒತ್ತುವರಿ ಮಾಡಿಕೊಂಡಿದ್ದು, ಇದಕ್ಕೆ ದಾಖಲೆ ಇರುವುದಿಲ್ಲ. ಅರಣ್ಯ ಇಲಾಖೆ ಅಧಿಕಾರಿಗಳು ರೈತರಿಗೆ ಅನಗತ್ಯ ತೊಂದರೆ ನೀಡುತ್ತಿದ್ದು, ರೈತರ ಹಿತವನ್ನು ಕಾಪಾಡಬೇಕಿದೆ ಎಂದರು. ಮನವಿ ಸ್ವೀಕರಿಸಿ ಮಾತನಾಡಿದ ಈಶ್ವರ್ ಖಂಡ್ರೆ, ಉದ್ಯಾನ ವ್ಯಾಪ್ತಿಯ ರೈತರು ತಮ್ಮ ಸಮಸ್ಯೆ ಬಗ್ಗೆ ಮನವಿ ನೀಡಿದ್ದು, ಈ ಬಗ್ಗೆ ಪರಿಶೀಲನೆ ನಡೆಸಿ ಸೂಕ್ತ ಕ್ರಮ ಕೈಗೊಳ್ಳಲಾಗುತ್ತದೆ ಎಂದರು. ಈ ಸಂದರ್ಭದಲ್ಲಿ ಸ್ಥಳೀಯ ಮುಖಂಡ ಬಿಕೆ ರವಿ ಇತರರು ಇದ್ದರು. ಮಳೆಯ ದೇವರೆಂದೇ ಹೆಸರಾಗಿರುವ ಕಿಗ್ಗಾದ ಶ್ರೀ ಶಾಂತಾ ಸಮೇತ ಋಷ್ಯಶೃಂಗಸ್ವಾಮಿ ಸನ್ನಿಧಿಯಲ್ಲಿ ಮಾರ್ಚ್ 19ರಂದು ಶ್ರೀ ಮಹಾರುದ್ರಹೋಮ ನಡೆಯಲಿದೆ. ಲೋಕ ಕಲ್ಯಾಣಾರ್ಥವಾಗಿ ನಡೆಯುವ ಈ ರುದ್ರಹೋಮದ ಅಂಗವಾಗಿ ನವಗ್ರಹ ಶಾಂತಿ, ಚಂಡಿಕಾಯಾಗ, ಲಲಿತಾ ಲಕ್ಷಾರ್ಚನೆ, ಲಲಿತಾ ಹೋಮ, ಶಿವಪಂಚಾಕ್ಷರಿ ಹೋಮ ನಡೆಯಲಿದೆ. ಮಾರ್ಚ್ 18ರಂದು ಶಾಲಾ ಪ್ರವೇಶ, ಗುರುಗಣೇಶ ಪೂಜಾ, ಪುಣ್ಯವಾಚನ, ಋತ್ವಿಗ್ಭರಣ, ದ್ವಾದಶ ನಾರಿಕೇಳ ಗಣಹೋಮ, ಸಪ್ತಶತಿ ಪಾರಾಯಣ, ಲಲಿತಾ ಲಕ್ಷಾರ್ಚನೆ ಮತ್ತು ಮಹಾರುದ್ರ ಹೋಮದ ಪುರಶ್ಚರಣೆ ನಡೆಯಲಿದೆ ಎಂದು ದೇವಸ್ಥಾನದ ಪ್ರಕಟಣೆಯಲ್ಲಿ ತಿಳಿಸಲಾಗಿದೆ. ಇಂದಿನ ಚಿಂತನ: ನೀವು ಆಧ್ಯಾತ್ಮಿಕರಾಗದೆ ಭಾರತದ ಪುನರುದ್ಧಾರ ಅಸಾಧ್ಯ. ಇದನ್ನು ಗಮನದಲ್ಲಿ ಇಟ್ಟುಕೊಳ್ಳಿ.
ನೀವು ಆಧ್ಯಾತ್ಮಿಕತೆಯನ್ನು ಬಿಟ್ಟು ಭೋಗಪ್ರಧಾನ ಪಾಶ್ಚಾತ್ಯ ನಾಗರಿಕತೆಯನ್ನು ಬೆಂಬತ್ತಿದರೆ ಅದರ ಪರಿಣಾಮವಾಗಿ ಇನ್ನು ಮೂರೇ ತಲೆಮಾರುಗಳಲ್ಲಿ ನಿಮ್ಮ ಜನಾಂಗ ನಾಶವಾಗುತ್ತದೆ. ಸ್ವಾಮಿ ವಿವೇಕಾನಂದ. ಸುದ್ದಿ ಸಂಪಾದಕ ಕೆಎಲ್ ಗೋಪಾಲಕೃಷ್ಣ, ಸಹಕಾರ ಕೆವಿ ರಮೇಶ್, ತಾಂತ್ರಿಕ ಸಹಕಾರ ಮಿಥುನ್ ಗುಡ್ಡೇತೋಟ ಮತ್ತು ಸೌಮ್ಯ ವಿಜಯಕುಮಾರ್. ಜಾಹೀರಾತು ಹಾಗೂ ಪ್ರತಿಕ್ರಿಯೆ ನೀಡುವವರು ಶೃಂಗೇರಿ ಸುದ್ದಿ ಕೇಳಲು ತಮ್ಮ ಹೆಸರು, ವಾಟ್ಸಪ್ ಸಂಖ್ಯೆಯನ್ನು 9448843831ಕ್ಕೆ ವಾಟ್ಸಪ್ ಮಾಡಬಹುದು. ವಂದನೆಗಳು.